ನಿಮ್ಮ ಆದರ್ಶ ಸದಾ ಕಣ್ಮುಂದಿರಲಿ, ಪ್ರಯತ್ನ ಸಾಗುತ್ತಿರಲಿ. ನಡು ನಡುವೆ ಎಡವಿದರು ಪಟ್ಟು ಬಿಡದೆ ಸಾವಿರ ಸಲ ಯತ್ನಿಸಿರಿ. ಆ ಸಾವಿರ ಸಲವೂ ಸೋತರೆ ಮತ್ತೊಮ್ಮೆ ಯತ್ನಿಸಿರಿ. ಎಲ್ಲಾ ಶಕ್ತಿಯು ನಿನ್ನೊಳಗೆ ಇದೆ, ನೀನು ದುರ್ಬಲನೆಂದು ಭಾವಿಸದಿರು. ಇವೆಲ್ಲವೂ ಸಹ ಸ್ವಾಮೀಜಿಯವರ ಮಾತುಗಳು. ನಾವು ಸರ್ವಶಕ್ತನ ಪುತ್ರರು, ನಾವು ಸರ್ವಶಕ್ತನ ಪುತ್ರರು, ನಾವು ಅನಂತ ನಾವು ಸರ್ವಶಕ್ತನ ಪುತ್ರರು, ಅನಂತವಾದ ದಿವ್ಯ ಜ್ಯೋತಿಯ ಕಿಡಿಗಳು ನಾವು. ಅಂತಹ ನಾವು ಕೈಲಾಗದವರೆಂದರೆ ಏನರ್ಥ? ಯಾರು? ನಾವು ಸರ್ವ ಸಮರ್ಥರು, ನಾವು ಎಲ್ಲವನ್ನೂ ಮಾಡಬಲ್ಲೆವು. ಮನುಷ್ಯನೆಂದ ಮೇಲೆ ಏನೆಲ್ಲವನ್ನು ಮಾಡಲು ಏನೆಲ್ಲವನ್ನು ಮಾಡಲು ಸಾಧ್ಯವಾಗಲೇಬೇಕು. ಇವೆಲ್ಲವೂ ಸಹ ಸ್ವಾಮೀಜಿಯವರ ಚೈತನ್ಯದಾಯಕ ನುಡಿಗಳು. ಆಯ್ತಾ? ನೋಡಿ ಇದ್ರಾಗ ಎಷ್ಟು ಚೆನ್ನಾಗಿದೆ. ನಾನು ಬೇಕಾದರೆ ಬೆಟ್ಟವನ್ನೇ ಕೈಯಿಂದ ಚೆಚ್ಚಿ ಪುಡಿ ಮಾಡಬಲ್ಲೆ, ಪ್ರಪಂಚವನ್ನೇ ಬುಡ ಸಹಿತ ಕಿತ್ತೆಸೆಯಬಲ್ಲೆ. ಅಂದ್ರೆ ನೀವು ಮಾಡ್ತೀರಾ ಮಾಡ್ತೀರಾ ಸರಿ, ಅಂದ್ರೆ ಅಷ್ಟು ಶಕ್ತಿ ನಿಮ್ಮೊಳಗಿದೆ ಅಲ್ವಾ?
ಅದನ್ನು ಹೊರಗೆ ಹಾಕ್ಬೇಕು.
ಪ್ರಪಂಚವನ್ನೇ ಬುಡ ಸಹಿತ ಅಂದ್ರೆ ಕೈಯಾಗ ಕೈಯಾಗಂತಲ್ಲ, ಮನುಷ್ಯನ ಬುದ್ಧಿವಂತಿಕೆ ಎಷ್ಟಿದೆ ಅಲ್ವಾ? ಒಂದ್ ಒಂದ್ ಬಾಂಬ್ ಇಡೀ ಪ್ರಪಂಚವನ್ನು ನಾಶ ಮಾಡೋದು, ಅದು ಮನುಷ್ಯನ ಶಕ್ತಿ ಅಲ್ವಾ? ಮನುಷ್ಯನ ಬುದ್ಧಿವಂತಿಕೆ. ಹಂಗಂದ್ರೆ ಇವ್ರು ನಾವು ದೊಡ್ಡ ಬೆಟ್ಟನ್ನು ಹೊಡಿಯಕ್ಕಾಗುತ್ತೆ ಅಂತ ಅಂತೀವಿ, ಕೈಯಲ್ಲ, ಬುದ್ಧಿವಂತಿಕೆ. ಮನುಷ್ಯನ ಬುದ್ಧಿವಂತಿಕೆ ನಾನೇ ಒಳಗೆ ಗುಡ್ಡನೇ ಬೇಕಾದ್ರೆ ನಾಳೆಗೆ ಕರಗಿಸ್ಬಿಡುತ್ತೆ. ಆ ಶಕ್ತಿ ಮನುಷ್ಯನೊಳಗಿದೆ, ಭಗವಂತ ಆ ಶಕ್ತಿನ ಇಟ್ಟಿದ್ದಾನೆ ಅಲ್ವಾ? ನೀವು ಯಾರು ದಡ್ರಲ್ಲ, ನೀವು ಯಾರು ಎಲ್ಲ ದಡ್ರಾ? ಹಾ, ನೀವು ಪ್ರತಿಯೊಬ್ರು ಸಹ ಬುದ್ಧಿವಂತರೇ. ನಾವು ಅಂದ್ಕೊಂತೀವಿ ನಾವು ದಡ್ಡ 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 ಅಂತ. ನೀವು ಯಾರು ದಡ್ರಲ್ಲ, ನೀವು ಯಾರು ದಡ್ರಲ್ಲ.
ನಮ್ಮನ್ನ ನಾವು ಸರಿ ದಾರಿಯಲ್ಲಿ ಹೋಗ್ಬೇಕಷ್ಟೆ.
ನೀವು ಖಂಡಿತವಾಗೂ ಪ್ರಯತ್ನ ಮಾಡಿದ್ರೆ, ಅದನ್ನ ಹೇಳಿದ್ನಲ್ಲ, ನಿಮ್ಮ ಆದರ್ಶ ಸದಾ ಏನಿರ್ಬೇಕು, ಕಣ್ಮುಂದಿರ್ಬೇಕು. ನೀವು ಸಾವಿರ ಸಲ ಸೋತ್ರು ಮತ್ತೊಮ್ಮೆ ಪ್ರಯತ್ನವನ್ನ ಮಾಡ್ಬೇಕು. ಒಂದೇ ಒಂದೆರಡಕ್ಕೆ ಒಂದೆರಡಕ್ಕೆ ಫೇಲ್ ಆಗ್ತದೆ, ಬಿಡಪ್ಪ ಫೇಲ್ ಆದೆ, ಎರಡ್ ಸತಿ ಫೇಲ್ ಆದೆ ಮತ್ತೆ ಆಗ್ಲೇ ಬರೀ ಅಂತಲ್ಲ, ಮತ್ತೆ ಮತ್ತೆ ಬರೀರಿ, ಫೇ ಪಾಸ್ ಆಗೋವರೆಗೂ ಬರೀರಿ.
ಆದರ್ಶ ಅಂದ್ರೆ ಅರ್ಥ ಹೇಳಪ್ಪ.
ಆಯ್ತಾ?
ಆದರ್ಶ
ಆದರ್ಶ ಅಂತಂದ್ರೆ ಒಂದು ಮಾಡಲ್. ಅಂದ್ರೆ ಈಗ ಸ್ವಾಮೀಜಿಯವರು ಏನೋ ಹೇಳ್ತಾರೆ, ಈಗ ನಾನು ನಾನು ಯಾಕೆ ಅದು ಸ್ವಾಮೀಜಿ ಯಾಕೆ ನಾನು ಯಾಕೆ ಬಂದಿದ್ದೀನಿ ಅಂತಂದ್ರೆ ಸ್ವಾಮೀಜಿಯವರ ಆದರ್ಶವನ್ನು ಇಟ್ಕೊಂಡ್ ಬಂದಿದ್ದೀನಿ. ಯಾವ ಆದರ್ಶ? ಸ್ವಾಮೀಜಿಯವರು ಹೇಳ್ತಾರಲ್ಲ, ಜೀವ ಶಿವ ಜೀವ ಸೇವೆಯೇ ಈಶ ಸೇವೆ. ಏನಂತ ಹೇಳ್ತಾರೆ?
ಇದು ಒಂದು ಆದರ್ಶ, ಸ್ವಾಮೀಜಿಯವರು ಹೇಳಿದಂತ ಆದರ್ಶ. ಅದನ್ನ ನಾವು ಅಂತ ಆದರ್ಶವನ್ನು ಇಟ್ಕೋಬೇಕು. ಈಗ ನೀವು ಆದರ್ಶ ಅಂತಂದ್ರೆ ನೀವು ಹೇಳ್ತಿರಲ್ಲ, ಯಾರೇ ಬಂದು ಟೀಚರ್ಸ್ ಬರೀ ಅಥವಾ ಹೊರಗಡೆ ಯಾರೇ ಬಂದು ಕೇಳ್ತಾರಲ್ಲ, ಏನಪ್ಪಾ ನಿನ್ ಗುರಿ ಏನು, ನೀನ್ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ನೀವೆಲ್ಲ ಹೇಳ್ತೀರಾ ನಾನು ಟೀಚರ್ ಆಗ್ಬೇಕು, ನಾನು ಡಾಕ್ಟರ್ ಆಗ್ಬೇಕು, ನಾನು ಇಂಜಿನಿಯರ್ ಆಗ್ಬೇಕು, ನಾನು ಪೈಲಟ್ ಆಗ್ಬೇಕು, ನಾನು ಅದೊಂದು ಆಗ್ಬೇಕು, ಹಿಂಗೆ ಒಬ್ಬೊಬ್ಬರ ಒಂದು ಗುರಿಗಳನ್ನು ಹೇಳ್ತೀರಾ. ಅದು ಅದು ಸಹ ನಿಮ್ಮ ಆದರ್ಶನೇ, ನಿಮ್ ಗುರಿನೇ ಅದು, ಆಯ್ತಾ? ಅದನ್ನೇ ಇಟ್ಕೊಂಡು ಹೋಗ್ರಿ. ಅಥವಾ ಅಂತ ಆದರ್ಶಗಳನ್ನು ನೀವು ಮಾಡ್ಬೇಕಾದ್ರೆ ಮಹತ್ ಮಹತ್ವರ ಚಿಂತನೆಗಳನ್ನ, ಸಂದೇಶಗಳನ್ನ, ಅವ್ರ ಜೀವನವನ್ನ ನೀವು ಮಾಡಲಾಗಿಟ್ಕೊಂಡು ಮುಂದುವರೆದ್ರೆ ಖಂಡಿತವಾಗೂ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಯಾರು ದುರ್ಬಲರಲ್ಲ. ಅದಕ್ಕೆ ಹೇಳ್ತಾರೆ ನೋಡಿ, ಎಲ್ಲಾ ಶಕ್ತಿಯು ಏನ್ ನಮ್ಮೊಳಗೆ ಇದೆ. ಆಮೇಲೆ ಧೀರತನ ಇರ್ಬೇಕು, ಶೌರ್ಯ ಇರ್ಬೇಕು, ಸಾಹಸ ಇರ್ಬೇಕು, ಸತ್ಯ ಇರ್ಬೇಕು, ಪ್ರಾಮಾಣಿಕತೆ ಇರ್ಬೇಕು. ಎಷ್ಟೋ ಜನ ಚಿಕ್ಕ ಚಿಕ್ಕ ಮಕ್ಳು ಎಷ್ಟು ಸುಳ್ಳು ಹೇಳ್ತಾರೆ ಗೊತ್ತಾ? ಆಮೇಲೆ ಎಷ್ಟು ಸ್ವಾರ್ಥ ಇರುತ್ತೆ ಗೊತ್ತಾ? ಆಮೇಲೆ ಆ ಬಡವರ ಮೇಲೆ ಪ್ರೀತಿ ಅಂತ ಹೇಳಿ ಸ್ವಾಮೀಜಿ, ಆ ಯಾರ ಅಲ್ಲೇ ಇರ್ತಾರೆ, ರೋಡ್ನ ಒದ್ದಾಡ್ತಿರ್ತಾರೆ, ಅವ್ರು ಕಷ್ಟ ಇರ್ತಾರೆ, ಆದ್ರೂ ನಾವು ಹೆಲ್ಪ್ ಮಾಡಕ್ ಹೋಗಲ್ಲ. ಬೇಕಾ ವಿಡಿಯೋ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಕ್ಕೆ ಅಪ್ಲೋಡ್ ಮಾಡ್ತೀವಿ. ಆದ್ರೆ ಅವ್ರಿಗೆ ಸ್ಪಂದಿಸುವಂತ ಗುಣವನ್ನ ನಾವು ಇಟ್ಕೊಳಲ್ಲ. ಅದನ್ನ ನೀವು ಬೆಳೆಸ್ಕೋಬೇಕು ಈಗಿಂದಾನೆ. ಏನ್ ಬೆಳೆಸ್ಕೋಬೇಕು? ನೀವಲ್ಲಿ ಧೀರತನ ಇರ್ಬೇಕು, ಶೌರ್ಯ, ಸಾಹಸ ಪ್ರವೃತ್ತಿ. ಇವತ್ತು ಕೆಲವು ಮಕ್ಳು ನೋಡ್ರಿ, ಮಕ್ ಪೇರೆಂಟ್ಸ್ ಮೊಬೈಲ್ ಕೊಡ್ಲಿಲ್ಲ ಅಂತಂದ್ರೆ ಹೋಗಿ ಮಕ್ಳು ಸೂಸೈಡ್ ಮಾಡ್ಕೊಂಡು ಸತ್ತೋಗೋದು.